ಒಂದೇ ನೋಟಿಸ್ ಬಂದಿರೋದು, ಅದಕ್ಕೆ ಉತ್ತರ ಕೊಟ್ಟಾಗ
ನಿನ್ನೆ ಚೀಫ್ ಸೆಕ್ರೆಟರಿನ ಕರ್ಸ್ಕೊಂಡು ವಿವರಣೆ ಕೇಳಿದ್ದಾರೆ ಸರ್.
ನನಗೆ ಗೊತ್ತಿಲ್ಲ. ಚೀಫ್ ಸೆಕ್ರೆಟರಿ ಹೊಸ ಚೀಫ್ ಸೆಕ್ರೆಟರಿ ಆಗಿದ್ರು, ಭೇಟಿ ಮಾಡಕ್ ಹೋಗಿ ಅಷ್ಟು ಗೊತ್ತು ನನಗೆ. ಹೊಸ ಚೀಫ್ ಸೆಕ್ರೆಟರಿ ಆದಮೇಲೆ ಅವರು ಡೆಲ್ಲಿಗೆ ಹೊಂಟೋಗಿದ್ರು, ಗವರ್ನರ್. ಅವರು ಊರ್ನಲ್ಲಿ ಇರಲಿಲ್ಲ. ಅವ್ರು ಬಂದ ಮೇಲೆ ಭೇಟಿ ಮಾಡಿದ್ದಾರೆ ಅಷ್ಟೇ.
siddaramaiah ಅವ್ರನ್ನ ಟಾರ್ಗೆಟ್ ಮಾಡುವಂತದ್ದು ಮುಂದುವರೆದಿದ್ಯಾ ಅಂತ ಸರ್
ಸರ್, ನಿಮ್ಮ ಟಾರ್ಗೆಟ್
ಎಲ್ಲಿ
ವಿಪಕ್ಷಗಳಿಂದ, ಬಿಜೆಪಿ ಜೆಡಿಎಸ್
ಈಗ ಅವರು ನನ್ನನ್ನು ಯಾಕೆ ಟಾರ್ಗೆಟ್ ಮಾಡ್ತಾವ್ರೆ? Why they are targeting me? It is because ಈ ಸರ್ಕಾರನ ದುರ್ಬಲಗೊಳಿಸ್ಬೇಕು, ಅಸ್ಥಿರಗೊಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ.
Without any issue.
ಯಾಕಂತಂದ್ರೆ ಟ್ರೈಡ್ ಆಪರೇಷನ್ ಕಮಲ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು, ಅದಾಗಲಿಲ್ಲ. ಅದಕ್ಕೆ ಬಿ ಜೆ ಪಿಯವರು ಜೆ ಡಿ ಎಸ್ನವರು ಇಬ್ಬರು ಸೇರ್ಕೊಂಡು ಅಸ್ಥಿರಗೊಳಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಅವ್ರಿಗೆ siddaramaiah ನಾನು ಬಡವ್ರ ಪರವಾಗಿ ಕೆಲಸ ಮಾಡ್ತಾ ಇದ್ದೀನಲ್ಲ, ಹಾಂ ಗ್ಯಾರಂಟಿ ಯೋಜನೆಗಳೆಲ್ಲ ಇಂಪ್ಲಿಮೆಂಟ್ ಮಾಡಿದ್ದೀವಲ್ಲ, ಅದನ್ನು ತಡ್ಕೊಳಕ್ಕಾಗಲ್ಲ ಅವ್ರ ಕೈಯಲ್ಲಿ. ಯಾಕಂತಂದ್ರೆ ಗ್ಯಾರಂಟಿ ಯೋಜನೆಗಳಿಗೆ ವಿರುದ್ಧ ಅವರು ಫ್ರಮ್ the day one ಹೇಳ್ತಾ ಇದ್ದಾರೆ, ಇದನ್ನ ಮಾಡೋಕ್ಕಾಗಲ್ಲ ಅಂತ ಪ್ರಧಾನಮಂತ್ರಿಗಳೇ ಹೇಳಿದ್ರು. ಒಂದು ವೇಳೆ ಮಾಡಿದ್ರು ಕೂಡ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳಿದ್ರು. ನಿಲ್ಲಿಸಿದೀವ ಈಗ ನಾವು? ಆ ಒಂದು ವರ್ಷದಿಂದ ಯಶಸ್ವಿಯಾಗಿ ಮಾಡಿಸಿದೀವ ಇಲ್ಲ? ಆ ಅದಕ್ಕೆ ವಿರುದ್ಧವಾಗಿರತಕ್ಕಂಥವ್ರು ಅವರು.
ನಿಮ್ ಕಂಡ್ರೆ ಭಯನಾ ಸರ್ ಅವ್ರಿಗೆ?
ಯಾರಿಗೆ ಭಯ ಅನ್ನೋದಕ್ಕಿಂತ ನಮ್ಮ ಸರ್ಕಾರ ಆಡಳಿತ ಇದು ಬಡವ್ರ ಪರವಾಗಿದೆ ಅನ್ನೋದು ಅವ್ರಿಗೆ ಭಯ. ವೈಯಕ್ತಿಕ ಭಯ ಇದೆ ಅಂತ ನಾನು ಹೇಳಕ್ ಹೋಗಲ್ಲ. ನಾವು ಬಡವ್ರ ಪರವಾಗಿದ್ದೀವಿ, ಬಡವ್ರಿಗೆ ಕೆಲಸ ಮಾಡ್ತಾ ಇದ್ದೀವಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರ ಪರ ಕೆಲಸ ಮಾಡ್ತಾ ಇದ್ದೀವಿ, ಅದು ಭಯ ಅವ್ರಿಗೆ.
ಇದ್ರಲ್ಲಿ ಯಶಸ್ವಿ ಆಗ್ತಾರ ಸರ್ ಅವರು ಅಂತ ಈ ರೀತಿಯಾಗಿ ಮಾಡಿ ತಮ್ಮ ಮೇಲೆ ಟಾರ್ಗೆಟ್ ಮಾಡಿ ಸರ್ಕಾರ ದುರ್ಬಲಗೊಳಿಸೋಕ್ ಆಗುತ್ತಾ ಅವ್ರಿಗೆ?
ಸುಳ್ಳು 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 ಹೇಳ್ಕೊಂಡು ಹೋದ್ರೆ ದು ಯಶಸ್ಸು ಆಗಿ ಯಶಸ್ಸು ಸಿಗುತ್ತಾ? ಸುಳ್ಳು ಹೇಳೋರಿಗೆ ಯಶಸ್ಸು ಸಿಗುತ್ತಾ? ಸತ್ಯಕ್ಕೆ ಯಾವಾಗಲೂ ಜಯ.
ಯಾಕಂದ್ರೆ
ಸರ್, ಮೂಡ
ಸರ್, ಈಗ
ಬೇರೆ ಬೇರೆ ರಾಜ್ಯಗಳಲ್ಲಿ ಯಶಸ್ಸಾಗಿದೆ.
ಹಗರಣದಲ್ಲಿ ಸರ್ ಮೂಡ ಹಗರಣದಲ್ಲಿ ನೀವು ಸಹಿ ಹಾಕಿಲ್ಲ, ನಾ ಯಾವ್ದಕ್ಕೂ ಪ್ರಭಾವ ಬೀರಿಲ್ಲ ಅಂತ ಹೇಳ್ತಾರೆ.
ಪಾದಯಾತ್ರೆ ಮಾಡಿ ಜನರ ಮನಸ್ಸಲ್ಲಿ ಗೊಂದಲ ಮೂಡಿಸ್ತಿದಾರ ಸರ್?
ಅಬ್ರಾಮ್ ಹೇಳ್ತಾರೆ, ಯಡಿಯೂರಪ್ಪ ಅವರ ಕೇಸ್ನಲ್ಲೂ ಕೂಡ ಸಹಿ ಹಾಕಿರ್ಲಿಲ್ಲ, ಪ್ರಭಾವ ಬೀರಿದ್ರು ಅಂತ ಹೇಳ್ತಾರೆ ಅವ್ರು.
ಏನ್ ಪ್ರಭಾವ
ನೀವು ಪ್ರಭಾವ ಬೀರಿದ್ರು.
ನೇರವಾಗಿ ಇನ್ವಾಲ್ವ್ಮೆಂಟ್ ಇಲ್ಲ ಅಂದ್ರೂ ಪರೋಕ್ಷವಾಗಿ ಇನ್ವಾಲ್ವ್ಮೆಂಟ್ ಇದೆ ಅಂತ.
ಕೇಳ್ರಿ? ಯಡಿಯೂರಪ್ಪನ ಕೇಸೇ ಬೇರೆ. ನಾನೇ ಆ ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದ್ದೆ. ಯಡಿಯೂರಪ್ಪನವ್ರ ಕೇಸ್ಗಳನ್ನೆಲ್ಲ ಅವತ್ತು ಹೇಳ್ತೀನಿ ನಾನು. ಅವ್ರು ಯಾವ್ಯಾವ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ ಹದಿನೆಂಟು ಇಪ್ಪತ್ತು ಕೇಸ್ಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ ಯಡಿಯೂರಪ್ಪನವರು.
ಭಾಷಣದಲ್ಲ ಸರ್, ಕಾರ್ಯ ಕಾರ್ಯಕ್ರಮದಲ್ಲಿ ಮೈಸೂರು ಸಮಾವೇಶದಲ್ಲಿ
ಹಾ, ಮೈಸೂರು ಸಮಾವೇಶದಲ್ಲಿ ಹೇಳ್ತೀನಿ ನಾನು ಯಡಿಯೂರಪ್ಪನ ಕೇಸ್ಗಳನ್ನೆಲ್ಲ.
ಸರ್, ಈ ಪಾದಯಾತ್ರೆ ಮೂಲಕ ನೀವು
ಈಗ ಇವತ್ತೇ ಪ್ರೆಸ್ ಕರೆದಿದ್ದೆ ನಾನು ಹೇಳಕ್ಕೆ, ಹೆಂಗೂ ನಾಳಿದ್ದು ಹೇಳ್ಬೇಕಲ್ಲ ಅಂದ್ಬಿಟ್ಟು ಮುಂದಕ್ಕೆ ಹಾಕ್ಬಿಟ್ಟೆ. ಇಲ್ಲದ್ರೆ ಪ್ರೆಸ್ಗೆ ಹೇಳ್ತಿದ್ದೆ ಎಲ್ಲನೂ.
ಸರ್, ಅವ್ರು ಹೇಳೋದು ಈ ತರ ಪ್ರಕರಣಗಳಿದ್ರೆ ರಾಜ್ಯ ಸರ್ಕಾರ ಅವ್ರದ್ದೇ ಇದೆ, ತನಿಖೆ ಮಾಡ್ಲಿ. ಇಪ್ಪತ್ತು
ತನಿಖೆನೂ ಮಾಡ್ತಾ ಇದೀವಯ್ಯ.
ಅದಕ್ಕೆ ನಾವು ಜುಡಿಷಿಯಲ್ ಹಾಕಿರೋದು.
ಈಗ ಯಡಿಯೂರಪ್ಪನವರು ಪೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಲ್ವಾ? ಚಾರ್ಜ್ ಶೀಟ್ ಹಾಕಿದ್ದಾರೆ. ಕೋರ್ಟ್ನವರ ದಯೆಯಿಂದ ಬದುಕಿದ್ದಾರೆ ಅವರು, ಜೈಲ್ಗೆ ಹೋಗಿಲ್ಲ ಅಲ್ಲಿ. ಹಾ ಅಲ್ವಾ? ಅಲ್ದ್ರ ಜಾಮೀನೇ ಸಿಕ್ಕಾಗಿಲ್ಲ ಅದರಲ್ಲಿ. ಯಡಿಯೂರಪ್ಪನವರು ಯಾವ ನೈತಿಕತೆ ಇದೆ ಅವ್ರಿಗೆ ಈ ವಯಸ್ಸಿನಲ್ಲಿ ಪೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡವ್ರೆ ಅಂತಂದ್ರೆ ನೀವು ಅದನ್ನ ಜಾಸ್ತಿ ಮಾಡೋದೇ ಇಲ್ಲ.
ತೋರಿಸ್ತು ಸರ್, ಅದನ್ನು
ಆ ಏ ಬರೀ
ತೋರಿಸಿ ತೋರಿಸಿದೀವಿ ಸರ್.
ತೋರಿಸ್ತು ಸರ್. ಸರ್ ತೋರಿಸ್ತು
ತೋರ್ಸ್ಬಿಟ್ರೆ,
ಇಲ್ಲ, ಜಾ-
ಸರ್ ಅದನ್ನು
ಏ
ಜಾಸ್ತಿ ಜಾಸ್ತಿ ಇದೆ ಸರ್.
ಸರ್.
ತೋರ್ಸಿದ್ರ ಆದ್ಯನೆಯ
ಸಾಮಾನ್ಯವಾಗಿ ಪೋಕ್ಸೋ ಕೇಸ್ ಸರ್
ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗ್ಬೇಕು ಅವರು. ಸಿ, ಈ ಎಂಬತ್ತೆರಡು ವಯಸ್ಸಿನಲ್ಲಿ ಒಬ್ಬ ಹೆಣ್ಮಗಳು ಇದನ್ನ ಮಾಡಿ ಪೋಕ್ಸೋ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ, ಚಾರ್ಜ್ ಶೀಟ್ ಆಗಿದೆ. ಅವರು ನನ್ನ ಬಗ್ಗೆ ಮಾತಾಡೋಕೆ ಏನು what moral right he has ಅಲ್ವಾ?
ಪಾದಯಾತ್ರೆ ಮುಗಿಸ್ಕೊಳ್ಳಿ, ನಿಮ್ ರಾಜೀನಾಮೆ ಕೇಳ್ತೀನಿ ಅಂತ ಸರ್ ಅವರು.
ಏನು
ಅವ್ರು ಕೊಡ್ಬೇಕಾಗತ್ತೆ.
ರಾಜೀನಾಮೆ ಕೊಟ್ಟಿರ್ತಾರೆ ಅನ್ನೋ ವಿಶ್ವಾಸ.
ಮೊದಲು ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗಲಿ, ಆಮೇಲೆ ನೋಡೋಣ. ಸತ್ಯ ಇದ್ರಲ್ವಾ ರಾಜೀನಾಮೆ ಕೇಳೋದು?
ಸರ್, ನೀವು ಮೂಲ
ಸೇ ನೋಡಪ್ಪ, ಯಡಿಯೂರಪ್ಪನ ಕೇಸ್ನಲ್ಲಿ ಚೆಕ್ ಮೂಲಕ ದುಡ್ಡು ತಗೊಂಡಿದ್ರು,
R T G S R T G S
ಗೊತ್ತಾಯ್ತಾ? denotify ಮಾಡಿದ್ರು. ನಾವೇನ್ ಮಾಡಿದೀವಿ? ಹಾ, ನಂದೇನಾರು ಎಲ್ಲರೂ ಪತ್ರ ಇದೆಯಾ? ಆರ್ಡರ್ಸ್ ಇದೆಯಾ? ಹಾ, ನನ್ನ ಸ್ಟೇಟ್ಮೆಂಟ್ ಇದೆಯಾ? ಎಸ್ ಎ ಹೇಳ್ಬಿಡ್ತೀನಿ, as a matter of fact ಎರಡು ಸಾವಿರದ ಹದಿನಾಲ್ಕರಲ್ಲೇ ನಾನು ಹೆಂಡತಿ ಅರ್ಜಿ ಕೊಟ್ಟು ನಾನು ಮೂಡೋದವ್ರಿಗೆ ಹೇಳಿದೆ, ನಾನು ಚೀಫ್ ಮಿನಿಸ್ಟರ್ ಆಗಿರೋವರೆಗೂ ಬದಲಿ ಸೈಟ್ ಕೊಡ್ಕೂಡ್ದು ಅಂತ ಹೇಳ್ಬಿಟ್ಟು.
ಕೊಡಬಾರ್ದು ಅಂತ.
ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಚೀಫ್ ಮಿನಿಸ್ಟರ್ ಇರೋರೇನ್ಯಾ
ಹೌದು ಹೌದು,
ಹೌದೌದು ಸರ್.
ಆಗಲೇ ಅರ್ಜಿ ಕೊಟ್ಟದು ನನ್ನ ಹೆಂಡತಿ. ನಮ್ಮ ಜಮೀನು ಹೋಗ್ಬಿಟ್ಟು ನೀವು ಅಕ್ರಮವಾಗಿ ಮಾಡ್ಕೊಬಿಟ್ಟಿದ್ದೀರಿ, ಸೈಟ್ ಎಲ್ಲ ಮಾಡಿ ಹಂಚ್ಬಿಟ್ಟಿದ್ದೀರಿ, ನಮಗೆ ಬದಲಿ ಸೈಟ್ ಜಮೀನು ಕೊಡಿ ಅಂತ ಕೊಟ್ಲು ಅರ್ಜಿನ. ಮೂರು ಎಕರೆ ಹದಿನಾರು ಗುಂಟೆನ ನೀವು ಎನ್ಕ್ರೋಚ್ ಮಾಡ್ಕೊಂಡು ಸೈಟ್ ಮಾಡಿ ಹಂಚ್ಬಿಟ್ಟಿದ್ದೀರಿ, ನಮಗೆ ಜಾಗ ಬದಲಿ ಜಾಗ ಕೊಡಿ ಅಂತ ಹೇಳಿದ್ರು. ನನಗೆ ನನ್ನ ಗಮನಕ್ಕೆ ತಗೊಂಡ್ಬಂದ್ರು ಅರ್ಬನ್ ಡೆವಲಪ್ಮೆಂಟ್ ಈ ಥರ ಅರ್ಜಿ ಕೊಟ್ಟಿದ್ದಾರೆ ಅಂತ. ನಾನು ಹೇಳಿದೆ, ನಾನು ಚೀಫ್ ಮಿನಿಸ್ಟರ್ ಆಗೋವರೆಗೂ ಒಂದು ಗುಂಟೆನೂ ಕೂಡ ಕೊಡಕೂಡದು. ನಾನು ಕೊಟ್ಟಿದ್ದೀನಾಗ ಹಾಂ ಎರಡು ಸಾವಿರದ ಹದಿನಾಲ್ಕು ನಾನೇ ಕೊಟ್ಬಿಡ್ಬೋದಾಗಿತ್ತಲ್ಲ ಹಾಗಾದ್ರೆ.
ಸಾವಿರದ ಇಪ್ಪತ್ತೊಂದರಲ್ಲಿ ಕೊಟ್ಟರು.
ಚೀಫ್ ಮಿನಿಸ್ಟರ್ಗೆ ಅಧಿಕಾರ ಇರ್ಲಿಲ್ವಾ? ಕೊಡ್ಬೋದಾಗಿತ್ತಲ್ಲಪ್ಪ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮತ್ತೆ ಅರ್ಜಿ ಕೊಡ್ತಾಳೆ ನನ್ನ ಹೆಂಡತಿ. ಬಿಜೆಪಿ ಸರ್ಕಾರ ಇರೋದು ಆಗ. ನಾನು ಹೆಂಗ್ ಪ್ರಭಾವ ಬೀರುತ್ತಿದ್ದೆ? ಪ್ರಭಾವ ಬೀರೋಗಿದ್ದೆ, ಬೀರ್ಬೋದಾಗಿತ್ತಲ್ಲ.
ಅಂದ್ರೆ ಕೊಟ್ಟು ಟ್ರಾಪ್ ಮಾಡ್ಬಿಟ್ರ ಅಂತ ಬಿಜೆಪಿ
ಯಾರು
ಏನ್ ಟ್ರಾಪ್ ಮಾಡಿದ್ರು?
ಅಲ್ಲ, ಬಿಜೆಪಿ ಅವರು ಕೊಟ್ಬಿಟ್ಟು ನಿಮ್ಮನ್ನ ಟ್ರಾಪ್ ಮಾಡೋದ ಅಂತ.
ಈ ಕಾಲ ಕಾನೂನು ಪ್ರಕಾರ ಇರೋದ್ರಿಂದ ಕೊಟ್ಟವ್ರೆ.
ಅವ್ರು ತಪ್ಪಾಗಿರೋದ್ರಿಂದ.
ಸರ್, ಈಗ
ಅವ್ರು ತಪ್ಪು ಮಾಡಿದ್ರಿಂದ.
ಏ- ನಮ್ಮೆಲ್ಲ ನಮ್ಮ ಕ್ಯಾಬಿನೆಟ್ ರಿಪ್ಲೈನಲ್ಲಿ, ನನ್ನ ರಿಪ್ಲೈನಲ್ಲಿ ಎಲ್ಲ ಹೇಳಿದ್ದೀವಿ.
ಅಲ್ಲ, ಬಟ್ ಅದು ಕನ್ವಿನ್ಸ್ ಆಗ್ತಾ ಇಲ್ಲ.
ರಾಜ್ಯಪಾಲರು ಕನ್ವಿನ್ಸ್ ಆಗ್ತಾರ ಅಂತ.
ಯಾರು ಲೀಗಲ್ ಆಗಿರುವಾಗ ಕನ್ವಿನ್ಸ್ ಆಗ್ಲೇಬೇಕಲ್ರಿ.
ಅದೇ ಅದೇ ಅದೇ.
ಎಲ್ಲ ಲೀಗಲ್ ಆಗಿರುವಾಗ ಕನ್ವಿನ್ಸ್ ಆಗ್ಬೇಕಲ್ಲಪ್ಪ. ಆ?
ಆಗ್ತಾರೆ ಅನ್ನುವಂಥ ಆಶಾಭಾವನೆ.
ಆಶಾಭಾವನೆ ಇಲ್ಲ, ಲೀಗಲ್ ಆಗಿ ಒಪ್ಕೋತಾರೆ ಅಂತ ನನಗೆ ನಂಬಿಕೆ ಇದೆ.
ಸರ್, ಬಿಫೋರ್
ಆಶಾಭಾವನೆ ಅಲ್ಲ, ಕಾನೂನು ಪ್ರಕಾರ ಕಾನೂನನ್ನ ಒಪ್ಕೊಳ್ಳ, because is the head of the constitution ಅಲ್ವಾ?
ಯಾಕಂದ್ರೆ
ಕಾನ್ಸ್ಟಿಟ್ಯೂ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇದೆಯಲ್ಲ, ಯಾಕೆ ಒಪ್ಕೊಳ್ಳಲ್ಲ?
ಸರ್, ಎಷ್ಟೋ ಜನ ಎಷ್ಟೋ ಜನ
ಒಪ್ಕೊಳ್ತಾರೆ ಅಂತಕ್ಕಂಥ ನಂಬಿಕೆ ಇದೆ. ಏ, ಒಬ್ಬರು ಕೇಳ್ರಿ.
ಸರ್, ರಾಜ್ಯಪಾಲರು ಬಿಫೋರ್ ಪ್ರಧಾನಮಂತ್ರಿ ಮತ್ತೆ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿ ಬಂದಿದ್ದಾರೆ.
ಎಷ್ಟೋ ಜನ ಪೆಂಡಿಂಗ್ ಇದ್ದಾಗ ಎಷ್ಟೋ ಜನ
ಇದರ ಹಿಂದೆ ಏನಾರು
ಪೊಲಿಟಿಕಲ್ ನಡೀತಾ ಇದೆಯಾ ಅಂತ.
ನನಗೆ ಏನೂ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಸಿ, ಅವರು ಬೆಂಗಳೂರಿನ ಅಭಿವೃದ್ಧಿ ಬಗ್ಗೆ ದುಡ್ಡು ಕೇಳಕ್ ಹೋಗಿದ್ದಾರೆ.
ಸರ್, ಎಷ್ಟೋ ಜನದ್ದು ದೂರು ಪೆಂಡಿಂಗ್ ರಾಜ್ಯಪಾಲರ ಬಳಿ ಇದ್ದಾಗ ತಮ್ಗೆ ನೋಟಿಸ್ ಕೊಟ್ಟಿರೋದ್ರಿಂದ ಆ ವಿಶ್ವಾಸ ಇದೆಯಾ ಸರ್, ಕಾನೂನಾತ್ಮಕವಾಗಿ ಅವರು ಅದನ್ನ ಕನ್ವಿನ್ಸ್ ಆಗ್ತಾರೆ ಅಂತ?
ಈ since is a head of the constitution, you will act according to the law.
Sir, ಈಗ ಬಿಜೆಪಿ ಅವ್ರ ಪಾದಯಾತ್ರೆ ಇನ್ನೇನು ನಾಳೆ ಮೈಸೂರಿಗೆ ಬರ್ತಾ ಇದೆ. ಈ ಭ್ರಷ್ಟ ಸರ್ಕಾರವನ್ನ ಕಿತ್ತೊಗೆಯುವ ಅಂತಿಮ ದಿನಗಳು.
ಇಲ್ಲಿ ಭ್ರಷ್ಟ ಸರ್ಕಾರ ಅಂತ ನೀನು ಹೇಳ್ತೀಯಾ?
ಅವ್ರು ಹೇಳ್ತಾರೆ ಸರ್, ಬಿಜೆಪಿ ಅವ್ರು ಹೇಳ್ತಾ ಇರೋದು.
ಅವ್ರು ಹೇಳ್ತಾರೆ.
ಅವ್ರ ಸರ್ಕಾರ ಭ್ರಷ್ಟ ಸರ್ಕಾರ.
ಅದಕ್ಕೆ ಹೋಗಿದ್ದಿಲ್ಲ ಅವ್ರು.
ಕುಮಾರಸ್ವಾಮಿ ಹೇಳೋದು ಸರ್.
ಆ?
ಕುಮಾರಸ್ವಾಮಿ ಭ್ರಷ್ಟ ಸರ್ಕಾರ ಅಂತ ಹೇಳೋದು.
ಹೇಳ್ಬೇಡ್ರಿ.
ಕೇಳ್ರಿ, ಏ ಕೇಳಪ್ಪ, ಅವ್ರದ್ದು ಭ್ರಷ್ಟ. ಅದೇ ಹೊತ್ತು ನಾನು ನಾನು ಎಲ್ಲ ಹೇಳ್ತೀನಿ. ಅವ್ರು ಅವ್ರ ಕಾಲದಲ್ಲಿ ಏನೇನು ಹಗರಣಗಳಾಗಿತ್ತು, ಆ ಯಾವ್ಯಾವ ಸ್ಟೇಜ್ನಲ್ಲಿ ಇದ್ದಾವೆ ಹಗರಣಗಳು, ಯಾಕೆ ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ, ಜಂತಿಕಲ್ ಪ್ರಕರಣ ಇರ್ಬೋದು, ಆ, ಇದು ಶೆಲ್ಲು ಯಡಿಯೂರಪ್ಪ ಯಡಿಯೂರಪ್ಪ ಮಗ ಮಾಡಿರ್ತಕ್ಕಂಥದ್ದು ಇರ್ಬೋದು, ಆ, ಅವು ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಇರ್ಬೋದು, ಆ, ಬೋವಿಯ ಅಭಿವೃದ್ಧಿ ನಿಗಮ ಇರ್ಬೋದು, ಎಲ್ಲನೂ ಎಲ್ಲ ಹೇಳ್ತೀವಿ, ಎಲ್ಲ ಬಿಚ್ತೀವಿ ಎಲ್ಲ ಅವ್ರದ್ದೆಲ್ಲ.
ಸರ್, ಆರಂಭದಲ್ಲೇ ಇಷ್ಟು ಆರಂಭದಲ್ಲಿ ಇಷ್ಟು ಸವಾಲುಗಳಿದೆ, ಇನ್ನು ನಾಲ್ಕು ವರ್ಷ ಯಾವ ರೀತಿ ಫೇಸ್ ಮಾಡ್ತೀರಾ ಸರ್?
ಯಾರು?
ಈಗ ಆರಂಭದಲ್ಲಿ ಒಂದು ವರ್ಷದಲ್ಲಿ ಇಷ್ಟೊಂದು ನಿಮ್ಗಳಿಗೆ ಸವಾಲುಗಳನ್ನ ಒಡ್ತಾ ಇದಾರೆ ಈ ತರ.
ಸುಳ್ಳುಗಳನ್ನೆಲ್ಲ ಸುಳ್ಳು ಎದುರಿಸ್ತಕ್ಕಂಥ ಧೈರ್ಯ ಇದೆ ನನಗೆ. ಯಾವಾಗಲೂ ಸತ್ಯಕ್ಕೆ ಜಯ ಸಿಕ್ಕದು. ಸುಳ್ಳುಗಳನ್ನು ಎದುರಿಸ್ತಕ್ಕಂಥ ಧೈರ್ಯ ಯಾವಾಗಲೂ ಇದೆ ನನಗೆ.
ಸರ್, ಅವ್ರ ಮೇಲೆ
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.